ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನಲ್ಲಿ ಇವತ್ತು ದಿನಾಂಕ ಇಪ್ಪತ್ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶನಿವಾರದಂದು ರಾಜ್ಯದ ರಾಜ್ಯಪಾಲರ ವಿರುದ್ಧ ರಾಷ್ಟ್ರಪತಿಗಳಿಗೆ ತಹಸೀಲ್ದಾರ್ ಮೂಲಕ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರು ಶ್ರೀ ಆನಂದ ನ್ಯಾಮಗೌಡ, ಸಂಯುಕ್ತ ಪಾಟೀಲ್ ಮತ್ತು ಮಾಜಿ ಭೂ ಸೇನಾ ನಿಗಮದ ಅಧ್ಯಕ್ಷರು ಶ್ರೀಶೈಲ ದಳವಾಯಿ, ಕಾಂಗ್ರೆಸ್ ಮುಖಂಡ ಬಿಎಸ್ ಸಿದ್ದೂರ್, ಸಿದ್ದು ಮೀಶೆ, ತೌಫಿಕ್ ಪಾರ್ಥನಹಳ್ಳಿ, ಜಮಖಂಡಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ವರ್ಧಮಾನ ನ್ಯಾಮಗೌಡ ಹಾಗೂ ಸಾವಳಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಕಲ್ಲಪ್ಪ ಗಿರ್ರೆಡ್ಡಿ ಹಾಗೂ ಇನ್ನು ಹಲವು ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಸಿಎಂ ಸಿದ್ದರಾಮಯ್ಯ ಅವರ ಅಭಿಮಾನಿಗಳು ಭಾಗಿಯಾಗಿ ಪ್ರತಿಭಟನಾ ರ್ಯಾಲಿಯನ್ನ ಯಶಸ್ವಿಗೊಳಿಸಿದರು. ವರದಿಗಾರ ರವಿ ದೊಡ್ಡಮನಿ, ಆರ್ಡಿ ನ್ಯೂಸ್, ಜಮಖಂಡಿ.
ಏ ಸರ್, ಇಲ್ಲ ಸರ್.
ಇವತ್ತು ಜಮಖಂಡಿಯಲ್ಲಿ ಜಮಖಂಡಿ ಹಾಗೂ ಸಾವಳಗಿ ಬ್ಲಾಕ್ ಕಾಂಗ್ರೆಸ್ಸಿನ ನೇತೃತ್ವದಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಪ್ರತಿಭಟನೆಯ ಉದ್ದೇಶ, ಇವತ್ತೇನು ಕರ್ನಾಟಕ ರಾಜ್ಯದ ರಾಜ್ಯಪಾಲರು ಬಿಜೆಪಿ ಹಾಗೂ ಜೆಡಿಎಸ್ ನ ಕೈಗೊಂಬೆಯಾಗಿ ಏನಿವತ್ತು ಕರ್ನಾಟಕ ಘನ ಸರ್ಕಾರವನ್ನು ಅಸ್ಥಿರಗೊಳಿಸ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ, ಆ ಕಾರ್ಯವನ್ನು ಖಂಡಿಸಿ ವಿರೋಧಿಸ್ತಕ್ಕಂಥ ಒಂದು ಕಾರ್ಯವನ್ನ ನಾವು ಮಾಡಿದ್ದೀವಿ. ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಕಳೆದ ನಲವತ್ತು ವರ್ಷಗಳಿಂದ ರಾಜಕಾರಣದಲ್ಲಿದ್ದು ಒಬ್ಬ ಸರಳ ಸಜ್ಜನ ವ್ಯಕ್ತಿ, ರಾಜ್ಯದ ಜನರಿಗೆ ಹಲವಾರು ಭಾಗ್ಯಗಳನ್ನು ಕೊಟ್ಟು ಎಲ್ಲಾ ವರ್ಗದ ಜನರ ಏಳಿಗೆಯನ್ನ ಮಾಡ್ತಕ್ಕಂತ ಒಂದು ಕಾರ್ಯವನ್ನ ಪ್ರಾಮಾಣಿಕವಾಗಿ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯನವರ ವಿರುದ್ಧ ಏನೊಂದು ಷಡ್ಯಂತ್ರ ನಡೀತಾ ಇದೆ, ಆ ಷಡ್ಯಂತ್ರ ಆ ಷಡ್ಯಂತ್ರವನ್ನ ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ಖಂಡಿಸ್ತಾ ಇದ್ದೀವಿ. ಆದಷ್ಟು ಬೇಗ ಈ ಕೈಗೊಂಬೆ ಆಗಿರ್ತಕ್ಕಂಥ ರಾಜ್ಯಪಾಲರನ್ನ ರಾಜ್ಯಪಾಲರನ್ನ ಆ ಹುದ್ದೆಯಿಂದ ತೆಗೆದು ಬೇರೆ ರಾಜ್ಯಪಾಲರನ್ನ ನೇಮಿಸಬೇಕು ಅಂತ ಹೇಳಿ ನಾವು ಒತ್ತಾಯಿಸ್ತಾ ಇದ್ದೀವಿ. ಕರ್ನಾಟಕ ಸರ್ಕಾರ ಜನರಿಂದ ಆಯ್ಕೆ ಆಗಿರ್ತಕ್ಕಂಥ ಒಂದು ಸ್ಥಿರ ಸರ್ಕಾರ, ರಾಜ್ಯದ ಸರ್ಕಾರ ಹಲವಾರು ಬಿಲ್ಗಳನ್ನ ಪಾಸ್ ಮಾಡಿ ರಾಜ್ಯಪಾಲರ ಅನುಮೋದನೆ ಕಳಿಸಿದ್ರು ಕೂಡ ರಾಜ್ಯಪಾಲರು ಇಲ್ಲಿವರೆಗೆ ಅನುಮೋದನೆ ಕೊಟ್ ಕೊಡದೇ ಇರುವುದರಿಂದ ಬಹಳ ಸ್ಪಷ್ಟವಾಗಿ ಕಾಣಿಸ್ತೈತಿ, ರಾಜ್ಯಪಾಲರು ಕರ್ನಾಟಕ ರಾಜ್ಯದ ಸರ್ಕಾರ ಪರವಾಗಿ ಇಲ್ಲ ಅಂತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಹೀಗಾಗಿ ಯಾವುದೇ ಒಂದು ಸರ್ಕಾರ ಜನರ ಪ ಜನರ ಒಂದು ಆಶೀರ್ವಾದದಿಂದ ನಿರ್ಮಾಣ ಆಗಿರ್ತಕ್ಕಂಥ ಸರ್ಕಾರವನ್ನ ಅಸ್ಥಿರಗೊಳಿಸುವಂತ ಕೆಲಸ ಇವತ್ತೇನು ರಾಜ್ಯಪಾಲರು ಮಾಡ್ತಾ ಇದ್ದಾರೆ, ಇದು ದುರ್ದೈವ, ಸಂವಿಧಾನ ವಿರೋಧವಾಗಿರ್ತಕ್ಕಂಥ ಕಾರ್ಯ. ಇದನ್ನ ನಾವು ಇಷ್ಟಕ್ಕೆ ಬಿಡೋದಿಲ್ಲ. ಮುಂದಿನ ದಿನಮಾನಗಳಲ್ಲಿ ರಾಜ್ಯಪಾಲರು ಇದನ್ನ ಅರಿತುಕೊಂಡು ಸಿದ್ದರಾಮಯ್ಯನ ವಿರುದ್ಧ ಏನೊಂದು ಪ್ರಾಸಿಕ್ಯೂಷನ್ಗೆ ಏನೊಂದು ಅನುಮತಿಯನ್ನು ಕೊಟ್ಟಿದ್ದಾರ, ಇದನ್ನ ಹಿಂಪಡಿಬೇಕು. ಇಲ್ಲವಾದ್ರೆ ಮುಂದಿನ ದಿನಮಾನಗಳಲ್ಲಿ ಇನ್ನಷ್ಟು ಉಗ್ರವಾಗಿ ಹೋರಾಟವನ್ನ ಮಾಡುವಂತ ಕಾರ್ಯ ನಾಡಿನ ಜನತೆ ಮಾಡ್ತೈತಿ ಅಂತಕ್ಕಂಥ ಒಂದು ಮಾತನ್ನು ಹೇಳ್ಬೇಕಾಗ್ತದೆ.
ಇವತ್ತು ರಾಜ್ಯಪಾಲರು ತಗೊಂಡಿರುವಂತಹ ಕಾನೂನು ಬಾಹಿರ ಆಗಿರುವಂತಹ, ಸಂವಿಧಾನ ವಿರೋಧ ಆಗಿರುವಂತಹ ನಿರ್ಧಾರವನ್ನ ಖಂಡಿಸಿ ನಾವು ಜಮಖಂಡಿ ಹಾಗೂ ಸಾವಳಗಿ ಬ್ಲಾಕ್ ಕಾಂಗ್ರೆಸ್ನ ಎಲ್ಲಾ ಕಾರ್ಯಕರ್ತರು ಈ ಒಂದು ನಿರ್ಧಾರವನ್ನ ಖಂಡಿಸಿ ಪ್ರತಿಭಟನೆಯನ್ನ ಮಾಡಿದ್ದೀವಿ. ಮುಂಬರುವಂತಹ ದಿನಮಾನಗಳಲ್ಲಿ ಮಾನ್ಯ ರಾಜ್ಯಪಾಲರು ರಾಜೀನಾಮೆಯನ್ನ ಕೊಟ್ಟು ನಮ್ಮ ಮುರ್ಮು ಅವರು, ನಮ್ಮ ರಾಷ್ಟ್ರಪತಿಯವರು ಇನ್ನೊಬ್ಬ ಹೊಸ ಒಬ್ಬ ರಾಜ್ಯಪಾಲರನ್ನ ನೇಮಕಾತಿಯನ್ನ ಮಾಡಬೇಕು. ಜನಪರವಾಗಿರುವಂತಹ ನಮ್ಮ ಕಾಂಗ್ರೆಸ್ ಸರ್ಕಾರ, ಜನನಾಯಕರಾಗಿರುವಂತಹ ನಮ್ಮ ಮುಖ್ಯಮಂತ್ರಿಗಳಿಗೆ ಯಾವತ್ತಿದ್ರೂ ಕೂಡ ನ್ಯಾಯವನ್ನ ಒದಗಿಸ್ಬೇಕು ಅಂತ ನಾನು ಮಾನ್ಯ ರಾಷ್ಟ್ರಪತಿಗಳಲ್ಲಿ ವಿನಂತಿಯನ್ನ ಮಾಡ್ಕೊಳಕ್ ಇಚ್ಛಾಪಡ್ತೀನಿ. ಮುಂಬರುವಂತಹ ದಿನಮಾನಗಳಲ್ಲಿ ಈ ಒಂದು ನಿರ್ಧಾರವನ್ನ ಹಿಂಪಡೆದೇ ಇದ್ರೆ ನಾವು ಉಗ್ರವಾಗಿರುವಂತಹ ಹೋರಾಟವನ್ನ ಸಂವಿಧಾನಕ ರೀತಿ ರೀತಿಯಲ್ಲಿ ನಾವು ಮಾಡಿ ಇದನ್ನ ಪ್ರತಿಭಟಿಸ್ತೀವಿ ಅಂತ ನಾನು ಹೇಳಕ್ ಇಚ್ಛಾಪಡ್ತೀನಿ.